ನಮಸ್ಕಾರ ವೀಕ್ಷಕರೇ, welcome to excite Adda. bopalನಲ್ಲಿ ತಂಗಿಗೆ ಕಿರುಕುಳ ಕೊಡ್ತಿದ್ದ ಎಂದು ಇಪ್ಪತ್ತೊಂದು ವರ್ಷದ ಯುವಕನಿಂದ ಕೊಲೆ ಆಗಿದೆ. ಹೌದು ವೀಕ್ಷಕರೇ, ಸಹೋದರಿಗೆ ಕಿರುಕುಳ ಕೊಡ್ತಿದ್ದ ಎಂಬ ಕಾರಣಕ್ಕೆ ಆಕೆಯ ಸಹೋದರ ಇಪ್ಪತ್ತೊಂದು ವರ್ಷದ ಅಭಿಷೇಕ್ ಎಂಬಾತ ಸಹೋದರಿಗೆ ಕಿರುಕುಳ ಕೊಡ್ತಿದ್ದ ಅನಿಲ್ ಎಂಬಾತನನ್ನ ಕೊಲೆ ಮಾಡಿದ್ದಾನೆ. ತಂಗಿಯ ಹುಟ್ಟುಹಬ್ಬದ ಕೇಕ್ ಕತ್ತರಿಸಲು ಯೂಸ್ ಮಾಡಿದ ಚಾಕುವಿನಿಂದಲೇ ಅನಿಲ್ನನ್ನು ಕೊಲೆ ಮಾಡಿದ್ದಾನೆ. ಪೊಲೀಸರು ನೀಡಿರುವ ಮಾಹಿತಿ ಪ್ರಕಾರ ಅನಿಲ್ ಆ ಯುವತಿಗೆ ಮದುವೆಯಾದರೆ ಅವಳಿಗೆ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಕೊಡಿಸ್ತೀನಿ ಅಂತ ಹೇಳಿದ್ನಂತೆ. ಈ ವಿಷಯ ಆಕೆ ಅಭಿಷೇಕ್ ಅಂದ್ರೆ ಆಕೆಯ ಅಣ್ಣಂಗೆ ಹೇಳ್ತಾಳೆ. ಅಭಿಷೇಕ್ಗೆ ಇದರಿಂದ ಎಲ್ಲಿಲ್ಲದ ಕೋಪ ಬರುತ್ತೆ. ಆವಾಗಲೇ ಡಿಸೈಡ್ ಮಾಡ್ತಾನೆ ಅನಿಲ್ನ ಕೊಲೆ ಮಾಡಬೇಕು ಅಂತ. ಅನಿಲ್ನ ಡೈಲಿ ಆಕ್ಟಿವಿಟೀಸ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅನಿಲ್ ಏನೇನು ಮಾಡ್ತಾನೆ, ಅನಿಲ್ ಯಾವ ಟೈಮಲ್ಲಿ ಎಲ್ಲಿರ್ತಾನೆ ಎಲ್ಲ ಇವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಶುಕ್ರವಾರ ಅನಿಲ್ ಡ್ರಿಂಕ್ಸ್ ಮಾಡ್ತಾ ಒಂದು ನಿರ್ಜನ ಪ್ರದೇಶದಲ್ಲಿ ಕೂತಿರ್ತಾನೆ. ತಕ್ಷಣ ಅಭಿಷೇಕ್ ಅವರ ಫ್ರೆಂಡ್ಸ್ ಜೊತೆಗೆ ಆ ಸ್ಥಳಕ್ಕೆ ಹೋಗ್ತಾನೆ. ಅಭಿಷೇಕ್ ತನ್ನ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ಗೆ ಬೇಕಾದ ಐದು ಚಾಕುಗಳನ್ನ ಆನ್ಲೈನ್ನಿಂದ ತರಿಸ್ಕೋತಾರೆ. ಆ ತರಿಸ್ಕೊಂಡಾದ್ಮೇಲೆ ಹೋಗಿ ಅನಿಲ್ನ ಸುತ್ತುವರೆದು ಚಾಕುವಿನಿಂದ ಕೊಲೆ ಮಾಡಿದ್ದಾರೆ. ಅಭಿಷೇಕ್ಗೆ ಏಕೆ ಕೊಲೆ ಮಾಡಿದೆ ಅಂತ ಕೇಳಿದಾಗ, ನಾನು ಈ ರೀತಿ ಮಾಡಬೇಕಾಯಿತು, ನನ್ನ ಸಹೋದರಿ ಚಿಕ್ಕವಳು ಮತ್ತು ಅವಳಿಗೆ ಕಿರುಕುಳ ನೀಡಲಾಗುತ್ತಿತ್ತು. ಆತ ಅವಳ ಜೊತೆ ಮಾತನಾಡಲು ಅಶ್ಲೀಲ ಪದ ಬಳಸುತ್ತಿದ್ದ. ನಾನು ಸುಮ್ಮನೆ ಇರಲು ಸಾಧ್ಯವಾಗಲಿಲ್ಲ ಅಂತ ಅಭಿಷೇಕ್ ಹೇಳಿದ್ದಾನೆ.
छेड़खानी कर रहा था, क्यों करता था?
वो बोल रहा था सोने में तोल दूंगा मैं। मेरी बहन को कोई सोने में तोलेगा क्या? बस मार दिए सर,
कितने लोगों ने मिलके मारा?
अकेले नहीं मार दिए सर,
काय से मारा?
चाकू।
ಇನ್ನೊಂದು ಮಾಹಿತಿ ಪ್ರಕಾರ ಅನಿಲ್ ಕುಖ್ಯಾತನಾಗಲು ಈ ಕೊಲೆ ಮಾಡಿದ್ದಾನೆ. ಮೊದಲು ಆನ್ಲೈನ್ ಮೂಲಕ ಚಾಕುನ ಶಾಪಿಂಗ್ ಮಾಡಿ ತರಿಸ್ತಾರೆ. ಅದೇ ಚಾಕುನಿಂದ ತಂಗಿಯ ಹತ್ರ ಬರ್ಡೇ ಮಾಡಿ ಕೇಕ್ ಕಟ್ ಮಾಡಿಸ್ತಾರೆ. ಅದೇ ಚಾಕುನಿಂದ ಮತ್ತೆ ಕೊಲೆ ಮಾಡ್ತಾರೆ. ಈ ರೀತಿ ಕೊಲೆ ಮಾಡಿದ್ರೆ ನಾನು ಫೇಮಸ್ ಆಗೋಗ್ತೀನಿ, ನಾನು ಕುಖ್ಯಾತನಾಗೋಗ್ತೀನಿ ಅನ್ನೋ ಇಂಟೆನ್ಷನ್ ಇವ್ರದ್ದು. ಇಲ್ಲ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕಠಿಣವಾಗುತ್ತಿದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಅಕ್ರಮಗಳು ಕಡಿಮೆ ಆಗ್ತಿವೆ, ಶಿಕ್ಷೆಗಳು ಕಠಿಣವಾಗ್ತಿವೆ. ಸೊ ಎಚ್ಚರಿಕೆ.
ಇನ್ನು devil ಸಿನಿಮಾದ ಮೊದಲ ಹಾಡು iddre nemdiyagirbek ಸಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ viral ಆಗಿರುವ ಬೆನ್ನಲ್ಲೇ ಕಾಂಟ್ರವರ್ಸಿ ಮಾಡಿಕೊಂಡಿದೆ. ಈ ಸಾಂಗ್ನಲ್ಲಿ ನಾನು ಅವನಲ್ಲ ಅವಳು ಸಿನಿಮಾದ ಟ್ಯೂನ್ ಕದಿಯಲಾಗಿದೆ ಎಂದು ಆರೋಪಿಸಲಾಗಿದೆ. iddre nemdiyagirbek ಸಾಂಗ್ನಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಅನ್ನೋ ಸಾಲುಗಳು ಬರ್ತವೆ. ಈ ಸಾಲಿನ ಹಿನ್ನೆಲೆಗೆ ಬಳಸಿರುವ ಮ್ಯೂಸಿಕ್ ನಾನು ಅವನಲ್ಲ ಅವಳು ಎಂಬ ಸಿನಿಮಾದ ವಾರೆ ವಾರೆ ವಾರೆಗಣ್ಣ ವಯ್ಯಾರಿ ನಾನು ಅನ್ನೋ ಹಾಡಿನ ಟ್ಯೂನ್ ಅನ್ನು ಕದಿಯಲಾಗಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಿದೆ. ಈ ಬಗ್ಗೆ ಚಿತ್ರತಂಡವಾಗಲಿ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಆಗಲಿ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಇನ್ನು ಈ ಬಗ್ಗೆ ಎರಡೂ ಸಾಂಗ್ ಟ್ಯೂನ್ ಒಂದೇ, ಯಾವುದೇ ಡಿಫ್ರೆನ್ಸ್ ಇಲ್ಲ ಅಂತ ಒಬ್ರು ಕಮೆಂಟ್ ಹಾಕಿದ್ರೆ, ದಯವಿಟ್ಟು ಕಾಲೆಳೆಯುವುದನ್ನು ಬಿಡಿ, ಈ ಬೆಳವಣಿಗೆಯು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಲ್ಲ ಎಂದು ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. ಇನ್ನು ಕೊಹ್ಲಿ cheteshwarpujara ಅವರ ರಿಟೈರ್ಮೆಂಟ್ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಒಂದು ಪೋಸ್ಟ್ ಹಾಕಿ ಶುಭ ಹಾರೈಸಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ನನ್ನ ಕೆಲಸ ಸುಲಭಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು ಪೂಜಿ. ನೀವು ಅದ್ಭುತ ವೃತ್ತಿ ಜೀವನವನ್ನು ಹೊಂದಿದ್ದೀರಿ. ಅಭಿನಂದನೆಗಳು ಮತ್ತು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸುತ್ತೇನೆ. ಶುಭವಾಗಲಿ cheteshwarpujara ಎಂದು ಕೊಹ್ಲಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿಕೊಂಡಿದ್ದಾರೆ. ಇನ್ನು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಸಂಘದ ಗೀತೆ ಹಾಡಿದ್ದಕ್ಕೆ bk Hariprasad ಸೇರಿದಂತೆ ಪಕ್ಷದ ನಾಯಕರಿಂದ ಆಕ್ಷೇಪಣೆಗೆ ಎದುರಾದ ಬೆನ್ನಲ್ಲೇ ಇಂದು ಸುದ್ದಿಗೋಷ್ಠಿಯಲ್ಲಿ dk shivakumar ಸ್ಪಷ್ಟನೆ ನೀಡಿ ಕ್ಷಮೆ ಕೇಳಿದ್ದಾರೆ. ನಾನು ಹುಟ್ಟಿದ್ದೇ ಕಾಂಗ್ರೆಸ್ಸಿಗನಾಗಿ, ನಾನು ಸಾಯುವುದು ಕಾಂಗ್ರೆಸ್ಸಿಗನಾಗಿಯೇ. ನನ್ನ ಪಕ್ಷ ನಿಷ್ಠೆಯನ್ನು ಪ್ರಶ್ನಿಸುವವರು ಮೂರ್ಖರು ಎಂದು ಖಡಕ್ ಆಗಿ ರಿಪ್ಲೈ ಕೊಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಉತ್ತರ ನೀಡುವಾಗ ಆರ್ ಎಸ್ ಎಸ್ ಸಿದ್ಧಾಂತ ಅರಿವಿದೆ ಎಂದು ಕಾಲೆಳೆದಿದ್ದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ ಎಂದು dk shivakumar ಹೇಳಿದ್ದಾರೆ. ನಾನು ಹೊಸದಾಗಿ ಕಾಂಗ್ರೆಸ್ಸಿಗೆ ಸೇರಿಲ್ಲ, ಯಾರ ಪಾಠವೂ ನನಗೆ ಅಗತ್ಯವಿಲ್ಲ. ರಾಜಕಾರಣಕ್ಕೆ ಬರುವುದಕ್ಕಿಂತ ಮುನ್ನ ನಾನು ಎಲ್ಲಾ ಪಕ್ಷಗಳ ಅಧ್ಯಯನ ಮಾಡಿದ್ದೇನೆ. ನನ್ನ ಮಾತಿನಿಂದ ಯಾರಿಗಾದರೂ ನೋವಾಗಿದ್ದರೆ ಬೇಕಾದರೆ ಕ್ಷಮೆ ಕೇಳೋಣ, ಬಿ ಕೆ ಹರಿಪ್ರಸಾದ್ಗೂ ಕೂಡ ಕ್ಷಮೆ ಕೇಳೋಣ ಎಂದು ತಿಳಿಸಿದ್ದಾರೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
But if anyone has been hurt, some of my party colleagues were commenting on that. I don't like to be a congressman, and I have a lot of followers and friends across the party line in different political party in the India group. I don't want to hurt anyone. I don't want to hurt their feelings. I would like, if anyone has been hurt, I feel sorry for them. I feel, I think I would like to seek apology to all of them.
ಇನ್ನು ಕನ್ನಡದ ಯೂಟ್ಯೂಬರ್ ಮಧು ಹಾಗೂ nikil gowda ತಮ್ಮ ಮದುವೆಯನ್ನು ಭರ್ಜರಿಯಾಗಾದ್ರು. ಅದಾದ ನಂತರ ತಾರ್ ಗಾಡಿ ತಗೊಂಡ್ರು, ಬಂಗಾರ ತಗೊಂಡ್ರು, ಫಾರಿನ್ ಟ್ರಿಪ್ ಹೋದ್ರು, ಗಿಫ್ಟ್ ಅಂತ ಖರೀದಿ ಮಾಡಿದ್ರು. ಇದೀಗ ಹೊಸ ಮನೆಯನ್ನು ತಗೊಂಡಿದ್ದಾರೆ. ಗೃಹ ಪ್ರವೇಶದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಿದೆ. ಇನ್ನು ಕೆಲವರು ಈ ಯುಗದಲ್ಲಿ ಒಂದು ಸೈಟ್ ತಗೊಳ್ಳೋಕೆ ನಮ್ಮ ಹತ್ರ ಹಣ ಇಲ್ಲ, ಇನ್ನು ನೀವು ಈ ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಹೇಗೆ ತಗೊಂಡಿದ್ದೀರಾ ಎಂದು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿಧು ಜೋಡಿಗೆ ಯಾವುದಾದ್ರೂ ನಿಧಿ ಸಿಕ್ಕಿದೆಯಾ ಎಂದು ಕಮೆಂಟ್ನಲ್ಲಿ ಕಾಲೆಳೆದಿದ್ದಾರೆ. ಇನ್ನು ನೆಕ್ಸ್ಟ್ ನ್ಯೂಸ್, ಮಲತಾಯಿಯ ದೌರ್ಜನ್ಯ. mandya ಜಿಲ್ಲೆಯ ಮಲ್ಲಿಗೆರೆ ಗ್ರಾಮದಲ್ಲಿ ಜಾಮೀನಿನ ವಿಷಯದಲ್ಲಿ ಮಲತಾಯಿ ಭಾಗ್ಯ ಎಂಬ ಮಹಿಳೆ ರೋಜಾ ಎಂಬ ಯುವತಿಯ ಮೇಲೆ ಗದ್ದೆಯಲ್ಲಿ ಹಲ್ಲೆ ನಡೆಸಿದ್ದಾರೆ. ಮಲಮಗಳು ರೋಜಾಳ ಮೇಲೆ ಕುಳಿತು ದೌರ್ಜನ್ಯ ಎಸಗಿದ್ದಾರೆ. ರೋಜಾಳ ತಾಯಿ ಇಪ್ಪತ್ತ್ಮೂರು ವರ್ಷಗಳ ಹಿಂದೆನೇ ತೀರೋಗಿರ್ತಾರೆ. ರೋಜಾಳ ತಾಯಿಗೆ ಮೂರು ಜನ ಮಕ್ಕಳು. ಆ ಮೂರು ಮಕ್ಕಳನ್ನು ನೋಡಿಕೊಳ್ಳುವ ಸಲುವಾಗಿ ತಂದೆ ತನ್ನ ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆಗ್ತಾನೆ. ಇನ್ನೇನು ಮಲತಾಯಿ ಹೇಗೆ ನೋಡ್ಕೊತಾರೆ ಮಕ್ಕಳನ್ನ, ಹೊಡಿತಾರೆ, ಬಡಿತಾರೆ, ಸರಿಯಾಗಿ ನೋಡ್ಕೊಳಲ್ಲ, ನಿನ್ನ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ತವ್ರ ಮನೆಗೆ ಬಿಟ್ಟದೇ ಹೋಗ್ತಾಳೆ. ದುರದೃಷ್ಟ ಏನಪ್ಪ ಅಂದರೆ ಒಂಬತ್ತು ತಿಂಗಳ ಹಿಂದೆ ತಂದೆ ಕೂಡ ತೀರಿ ಹೋಗ್ತಾರೆ. ತನ್ನ ತಂದೆ ಹೆಸರಲ್ಲಿ ಎರಡೂವರೆ ಎಕರೆ ಜಮೀನಿನಲ್ಲಿ ಎರಡು ಎಕರೆ ಜಮೀನನ್ನು ರೋಜಾಳ ಹೆಸರಿನಲ್ಲಿ ಬರೆಯುವುದಾಗಿ ತಂದೆ ತಿಳಿಸಿದ್ರಿಂದ ಅದೇ ಪತ್ರಗಳನ್ನು ರೋಜಾ ಹಿಡಿದುಕೊಂಡು ಮಲತಾಯಿ ಹತ್ರ ಹೋದಾಗ ಮಲತಾಯಿ ಭಾಗ್ಯ ರೋಜಾಳ ಮೇಲೆ ಹಲ್ಲೆ ಎಸಗಿದ್ದಾರೆ. ಏನೇ ಆಗಲಿ ತಾಯಿ ತಾಯಿನೇ, ಮಲತಾಯಿ ಬೇರೆನೇ. ಧನ್ಯವಾದಗಳು.